ನೋಡಿ, ಇದು hooponopono ಏನಿದೆ, ಇದೊಂದು ಹವಾಯಿಯನ್ ಏನ್ಸಿಯಂಟ್ ಹೀಲಿಂಗ್ ಟೆಕ್ನಿಕ್. ಇದೊಂದು ಹೀಲಿಂಗ್ ನ ಟೆಕ್ನಿಕ್ ಆಗಿರೋದು. ಅರ್ಥ ಆಗ್ತಿದೆಯಲ್ಲ? ಪ್ರತಿಯೊಂದು ಕೂಡ ಈಗ ನಮ್ಮೊಂದು ಮೆಂಟಲ್ ಅಂಡ್ ಎಮೋಷನಲ್ ಹಾಗೆ ಮ್ಯಾನಿಫೆಸ್ಟೇಷನ್ಗೂ ಕೂಡ ಇದು ಬಹಳ ಬಳಸ್ತಾ ಇರ್ತಾರೆ. ಅರ್ಥ ಆಗ್ತಿದೆಯಲ್ಲ? ಅಂದ್ರೆ ನಿಮ್ಮಲ್ಲಿ ಒಳಗಡೆ ತುಂಬಾ ರೆಸಿಸ್ಟೆನ್ಸ್ ಇದ್ರೆ, ಅಂದ್ರೆ ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ಮೆಂಟಲ್ ಅಂಡ್ ಎಮೋಷನಲ್ ಕ್ಲೆನ್ಸಿಂಗ್ ಅಂತ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಿ, ನಮ್ಮ ಇನ್ನರ್ ಸಿಸ್ಟಮ್ ಇದೆಯಲ್ವಾ, ಪದೇ ಪದೇ ಯಾವಾಗ್ಲೂ ಕೂಡ ಒಂದು ಕೊರತೆ ಭಾವನ ಇದ್ ಮಾಡ್ತಾ ಇರುತ್ತೆ ಅಥವಾ ಪಾಸ್ಟ್ಗೆ ಕನೆಕ್ಟ್ ಆಗ್ತಾ ಇರುತ್ತೆ. ಅಂದ್ರೆ ನಿಮ್ಮಲ್ಲಿರೋ ನೋವು, ದುಃಖ, ಹತಾಶೆ ಅಥವಾ ನಾನು ಏನು ಮಾಡ್ಲಿಲ್ಲ ಅನ್ನೋ ಕೊರಗು ಏನಿರುತ್ತೆ ಅದು ನಿಮ್ಮನ್ನ ಕಾಡ್ತಾ ಇರುತ್ತೆ. ಸೊ ಇಲ್ಲಿ ಹಿಂದೆ ತುಂಬಾ ಟೆಕ್ನಿಕ್ಸ್ ಇದೆ, ಹೀಲಿಂಗ್ ಟೆಕ್ನಿಕ್ಸ್. ಅರ್ಥ ಆಗ್ತಿದೆಯಲ್ಲ? ಈಗ ನೋಡಿ, ನಾವು ಯಾವ್ದು ತುಂಬಾ ಜನ ಗೊತ್ತಿಲ್ಲದೇನು ಕೂಡ ಮ್ಯಾನಿಫೆಸ್ಟ್ ನ ಮಾಡಿರ್ತಾರೆ. ಸೊ ಅವರು ನ್ಯಾಚುರಲಿ ಹೀಲಿಂಗ್ ನ ಕೂಡ ಮಾಡ್ಕೊಂತಾ ಇರ್ತಾರೆ. hooponopono ಯಾಕೆ ಅಷ್ಟೊಂದು ಪಾಪ್ಯುಲರ್ ಆಗಿದ್ದು ಅಂತ ಹೇಳಿದ್ರೆ, just like everybody is calling and everybody using this technique. ಇದನ್ನ ಏನು ಒಂದ್ ಕಡೆಯಿಂದ ಒಂದ್ ಕಡೆಗೆ ಹೋಗ್ತಾ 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 ತುಂಬಾ ಇದು ಏನು ಸ್ಪ್ರೆಡ್ ಆಗ್ತಾ, ಸೊ ಇದು ಈ ಒಂದು ರೀತಿಯಲ್ಲಿ ಇದು ಪ್ರಚಾರಕ್ಕೆ ಬಂದಿದ್ದು. ಅರ್ಥ ಆಗ್ತಿದೆಯಲ್ಲ? ಅಂದ್ರೆ ನಿಮ್ಮ ಇನ್ನರ್ ಪ್ರೊಜೆಕ್ಷನ್ ನ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು. What is that inner projection? ಅಂದ್ರೆ ಪ್ರತಿ ಅನುಭವ ಏನಿದೆ, ನೀವೇನ್ ಎಕ್ಸ್ಪೀರಿಯನ್ಸ್ ಮಾಡ್ತಿದ್ದೀರಾ ಇನ್ನರ್ ಅಲ್ಲಿ, ಇನ್ನರ್ ಪ್ರೊಜೆಕ್ಷನ್, ಅಲ್ಲಿ ಚಿತ್ರಗಳು ಕಾಣ್ತಾ ಇದೆ ಅಲ್ವಾ? ನಿಮ್ಮೊಂದು ಮೈಂಡ್ ಐಲಿ, ಓಕೆ, ನಿಮ್ಮೊಂದು ಕಣ್ಣಿನ, ಮನಸ್ಸಿನ ಕಣ್ಣಿನಲ್ಲಿ ಚಿತ್ರಗಳು ಕಾಣ್ತಾ ಇದೆ, ಹೃದಯದಲ್ಲಿ ಭಾವನೆಗಳು ವ್ಯಕ್ತ ಆಗ್ತಿದೆ, ಎಮೋಷನ್ ಸ್ಟೋರ್ ಆಗ್ತಿದೆ. ನಮ್ಮೊಂದು ಗಟ್ ಬ್ರೈನ್ ಅಲ್ಲಿ ಕೂಡ ಎಮೋಷನ್ ಸ್ಟೋರ್ ಆಗ್ತಿದೆ. We have three brain, okay, one brain in the head, okay, ತಲೆಯಲ್ಲಿರೋ ಒಂದು ಬ್ರೈನ್, ಹೃದಯದಲ್ಲಿರೋ ಒಂದು ಬ್ರೈನ್ ಅಂಡ್ ಗಟ್ ಬ್ರೈನ್, ಮೂರನ್ನು ಕೂಡ ಡಿಫ್ರೆಂಟ್ ಎಮೋಷನ್ ನ ಕ್ಯಾರಿ ಮಾಡ್ತಾ ಇರುತ್ತೆ. ಓಕೆ, ಸೊ ಇಲ್ಲಿ ಕಮಿಂಗ್ ಬ್ಯಾಕ್ ಟು hooponopono, ನಾನು ಏನ್ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಇಲ್ಲಿ ಹೊರಗಿನ ವ್ಯಕ್ತಿಗಳಿಗೆ ಸಂಬಂಧಪಟ್ಟಂತೆ, ಹೊರಗಿನ ಪ್ರಪಂಚಕ್ಕೆ ಸಂಬಂಧಪಟ್ಟಂತೆ, ಸಿಚುವೇಶನ್ಗೆ ಸಂಬಂಧಪಟ್ಟಂತೆ ಇಲ್ಲಿ ನಾವು ಏನೇನು ನೋಡ್ತಿದೀವಿ ಅಂತ ಹೇಳಿದ್ರೆ, ಏನು ಆಗ್ತಿಲ್ಲಲ್ಲ, ನಡೀತಿಲ್ಲ ಅಂತ ಹೇಳಿದ್ರೆ, ಸೊ it's not outer ರಿಯಾಲಿಟಿಯ problem ಅಲ್ಲ ಅದು. ಕ್ಲಿಯರ್ ಆಗ್ತಿದಿಲ್ಲ? ಅಂದ್ರೆ ಔಟರ್ ರಿಯಾಲಿಟಿಯ ಪ್ರಾಬ್ಲಮ್ ಅಲ್ಲ ಇದು, ನಮ್ಮ ಇನ್ನರ್ ಅಲ್ಲಿ ಚೇಂಜ್ ನ ಮಾಡ್ಕೊಳ್ಬೇಕಾಗಿರುವಂತದ್ದು. ತಿಳಿತಾ ಇದೆಯಾ ನಿಮ್ಗೆ? ಅಂದ್ರೆ ಈ ಒಂದು ಹೊರಗೆ ಏನ್ ನಡೀತಾ ಇದೆ ಅದು ಎಲ್ಲದಕ್ಕೂ ಕೂಡ ನೀವು ರೆಸ್ಪಾನ್ಸಿಬಲ್ ಆಗಿರ್ತೀರಾ. ನೀವೇನೆ ಈ ಒಂದು ಹೊರಗಡೆ ನಿಮ್ಮ ಪರವಾಗಿ ಏನೂ ನಡೀತಿಲ್ಲ, ನೀವು ಸ್ಟಕ್ ಆಗಿದ್ದೀರಾ ಅಂತ ಹೇಳಿದ್ರೆ, because ನಿಮ್ಮ ಇನ್ನರ್ ಅಸಂಪ್ಷನ್ ಅಥವಾ ಇನ್ನರ್ ಥಾಟ್ಸ್ಗಳೇನಿದೆ ಅದನ್ನ ಸರಿ ಮಾಡ್ಕೊಳ್ಬೇಕಾಗಿರುತ್ತೆ. ರೈಟ್ ಪಾಸಿಟಿವ್ ಥಿಂಕಿಂಗ್ ನ ಫೀಡ್ ಮಾಡ್ಬೇಕಾಗಿರುತ್ತೆ, ಆಟೋ ಸಜೆಷನ್ ಪಾಸಿಟಿವ್ ಥಿಂಕಿಂಗ್ ನ ಫೀಡ್ ಮಾಡ್ಬೇಕಾಗಿರುತ್ತೆ, ಸೆಲ್ಫ್ ಟಾಕ್ ನ ಪಾಸಿಟಿವ್ ಆಗಿ ಮಾಡ್ಕೊಳ್ತಾ ಇರ್ಬೇಕಾಗಿರುತ್ತೆ. ಅಂದ್ರೆ ಓಕೆ, ಇಲ್ಲಿ ಎಸ್ಪೆಷಲಿ hooponopono ಅಂತ ಬಂದಾಗ ಈ ಒಂದು ನಾಲ್ಕು ವರ್ಡ್ಸ್ ಗಳನ್ನ ಯೂಸ್ ಮಾಡ್ತಾರಲ್ವಾ, ಅಂದ್ರೆ I am sorry, please forgive me, thank you, I love you, especially ಇದನ್ನ, ಹೌದಲ್ವಾ? ಅಂದ್ರೆ ಈಗ ನಿಮ್ದು ಏನೋ ಒಂದು ಇದಾಗಿರುತ್ತಲ್ವಾ, ಲೈಕ್ ನೀವೊಂದು ಮನಿ ಬಗ್ಗೆ ಅಂತೇಳಿ, ಸೊ ಮನೇಲಿ ತುಂಬಾ ನಿಮ್ಗೆ ಬ್ಲಾಕ್ಸ್ ಆ ಥರ ಏನಾದ್ರು ಆಗ್ತಾ ಇದ್ರೆ, ಸೊ ನೀವೇನಂತ ಹೇಳ್ಕೊಂತೀರಾ? ಸೊ ನಾನು ನನ್ನ ಒಂದು ಏನೋ ಒಂದು ಮಿಸ್ಟೇಕ್ ಇಂದ ನಾನು ಇದನ್ನ ಮಾಡ್ತಿದ್ದೀನಿ, ಸೊ ಹಾಗಾಗಿ ಮನಿ ರಿಲೇಶನ್ಶಿಪ್ ನಿಮ್ ಜೊತೆ ಚೆನ್ನಾಗಿಲ್ಲ ಅಂದಾಗ, ಓಕೆ, ನಾನು ಮನಿಯನ್ನ ಕ್ಷಮಿಸ್ತಾ ಇದ್ದೀನಿ ಅನ್ನೋ ರೀತಿ ನೀವು ಇದು ಮಾಡ್ಕೊಳ್ಳೋ ರೀತಿ. Dear money, I am sorry, please forgive me, thank you and I love you. So ಇದನ್ನ ಹೇಳ್ತಾ ಹೇಳ್ತಾ ಏನಾಗುತ್ತೆ ನೋಡಿ, ಪ್ರತಿಯೊಂದನ್ನು ಕೂಡ ಯಾವ ರೀತಿ ಇದೆ ಅಂತ ಹೇಳಿದ್ರೆ, whenever you say I am sorry, okay, ನೀವು ಇದನ್ನ ಅಕ್ಸೆಪ್ಟ್ ಮಾಡ್ಕೊಂತಿದ್ದೀರಾ. ಓಕೆ ಓಕೆ, ನಾನು ನನ್ನನ್ನು ಮೊದಲು ಅಕ್ಸೆಪ್ಟ್ ಮಾಡ್ಕೊತೀನಿ, then forgive me, okay, ನಾನು ಏನು ನನ್ನನ್ನು ಅಕ್ಸೆಪ್ಟ್ ಮಾಡ್ಕೊಂಡು ನನ್ನನ್ನು ನಾನು ಕ್ಷಮಿಸ್ತಿದ್ದೀನಿ. ಅರ್ಥ ಮಾಡ್ಕೊಳ್ಳಿ ಇದ್ರದ್ದು ಅಂಡರ್ಸ್ಟ್ಯಾಂಡಿಂಗ್ನ. Okay, then thank you. So ಅಕ್ಸೆಪ್ಟ್ನ ಮಾಡ್ಕೊಂಡ್ರಿ, ಅಂಡರ್ಸ್ಟ್ಯಾಂಡ್ನ ಮಾಡ್ಕೊಂಡ್ರಿ, then what, ಒಂದು ಧನ್ಯತಾ ಭಾವನೆ ಇಟ್ಕೊಂಡ್ರಿ. ಓಕೆ, ನಾನು ಇದಕ್ಕೆ ಗ್ರ್ಯಾಟಿಟ್ಯೂಡ್ನ ತೋರಿಸ್ತಾ ಇದ್ದೀನಿ. ಈಗ ನಾನು ಏನಿದೆ, ನನ್ನಲ್ಲಿ ಏನಿದೆ, ಆ ಸಂಪತ್ತು ಏನಿದೆ, ಆ ಸಂಪತ್ತಿಗೆ ನಾನು ಗ್ರ್ಯಾಟಿಟ್ಯೂಡ್ನ ತೋರಿಸ್ತಾ ಇದ್ದೀನಿ. ಸೊ ನಾನು ಇದನ್ನ ಪ್ರೀತಿಸ್ತಿದ್ದೀನಿ. Dear money, I love you. ಅಂದ್ರೆ ಇಲ್ಲಿ ಅರ್ಥ ಏನು? ನೀವು ಒಟ್ಟಾರೆ ಅದನ್ನ ಸಿಚುವೇಶನ್ ಅಕ್ಸೆಪ್ಟ್ನ ಮಾಡ್ಕೊಂಡ್ರಿ, ಓಕೆ, ನನ್ನ ಸಿಚುವೇಶನ್ ಫೈನಾನ್ಷಿಯಲಿ ಚೆನ್ನಾಗಿಲ್ಲ, ಅಕ್ಸೆಪ್ಟ್ನ ಮಾಡ್ಕೊಂಡ್ರಿ, ಓಕೆ, ಆದ್ರೂ ಪರವಾಗಿಲ್ಲ, ನಾನು ಇದನ್ನ ಸಂಪೂರ್ಣವಾಗಿ ನನ್ನದೇನಿದೆ ಅದನ್ನ ಸಂಪೂರ್ಣವಾಗಿ ಕ್ಷಮಿಸ್ತೇನೆ, ಅಲ್ಲಿ ಮುಗೀತು. Then ನೀವು ಗ್ರ್ಯಾಟಿಟ್ಯೂಡ್ನ ತೋರಿಸ್ತಿದ್ರಿ. ಯಾವ ರೀತಿ ತೋರಿಸ್ತಿದ್ದೀರಾ ಗ್ರ್ಯಾಟಿಟ್ಯೂಡ್ನ? ಓಕೆ, ಸಂಪತ್ತು ಬರೋದಿದೆ, ಆದ್ರೆ ನನ್ಗೆ ಆಲ್ರೆಡಿ ಸಂಪತ್ತಿದೆಯಲ್ಲ, ಈಗ ನಿಮ್ಗೆ ಮನೆ ಇದೆ, ಸೊ you have clothes, ನಿಮ್ಗೆ ಬಟ್ಟೆ ಇದೆ ವೇರ್ ಮಾಡೋದಕ್ಕೆ, ನಿಮ್ಗೆ ಫುಡ್ ಇದೆ ಊಟ ಮಾಡೋದಕ್ಕೆ, ಹೌದಲ್ವಾ? ನೇಚರ್ ನಿಮ್ಗೆ ಗಾಳಿನ ಕೊಡ್ತಿದೆ, ನೀರ್ನ ಕೊಡ್ತಿದೆ, ಬೆಳಕನ್ನ ಕೊಡ್ತಿದೆ, ಎಲ್ಲದೂ ಇದೆ ಪ್ರಪಂಚದಲ್ಲಿ ಅಲ್ವಾ? ಸೊ ಅದಕ್ಕೆ ಗ್ರ್ಯಾಟಿಟ್ಯೂಡ್ನ ನೀವು ತೋರಿಸುವಂಥದ್ದು, ಆಲ್ರೆಡಿ ನನಗೆ ಇರೋ ಸಂಪತ್ತಿಗೆ ನಾನು ಧನ್ಯತಾ ಭಾವನ ಅರ್ಪಿಸುವಂಥದ್ದು. Then ಇಲ್ಲಿ love you, I love you ಅಂತ ಹೇಳಿದಾಗ ಏನಿರುತ್ತೆ ಅಂತ ಹೇಳಿದ್ರೆ, ನೀವು ಒಬ್ಬ ವ್ಯಕ್ತಿನ ಎಷ್ಟು ಪ್ರೀತಿಸ್ತೀರಾ, ಎಷ್ಟು ಆರಾಧಿಸ್ತೀರಾ, ಅದೇ ರೀತಿ ಆ ಮನಿಯನ್ನ ಕಾನ್ಸೆಪ್ಟ್ ಏನಿದೆ, ಮನಿ ಏನಿದೆ, ಅದನ್ನ ನೀವು ಆರಾಧನೆ ಮಾಡುವಂಥದ್ದು. ಅರ್ಥ ಆಗ್ತಿದಿಲ್ಲ ಅಂದ್ರೆ ತುಂಬಾ ಪ್ರೀತಿಸುವಂಥದ್ದು. ಸೊ ಇದನ್ನ ನೀವು ತಿಳ್ಕೊಬೇಕಾಗಿರೋದು. ಹೇಗ್ ಮಾಡೋದು ಅದನ್ನ ಹೇಳ್ಬಿಡ್ತೀನಿ, ನಿಮ್ಗೆ ಈಸಿ ಆಗುತ್ತೆ. So calm down yourself, okay. ಈಗ ನೀವು ಬ್ರೆತ್ ವರ್ಕ್ನ ಮಾಡ್ಬೋದು. ಸೊ ನಿಧಾನಕ್ಕೆ ಉಸಿರನ್ನ ತಗೊಂಡು ಹೋಲ್ಡ್ನ ಮಾಡಿ, ರಿಲೀಸ್ನ ಮಾಡಿ. First you have to calm. ಅರ್ಥ ಆಗ್ತಿದೆಯಲ್ಲ? ನೀವು ಕಾಮ್ ಆಗಿ ಇದನ್ನ ಮಾರ್ನಿಂಗ್ ಅಥವಾ ಈವ್ನಿಂಗ್ ಮಾಡಿ, ಯಾವ ಟೈಮಲ್ಲಾದ್ರೂ ಕೂಡ ಹೇಳ್ಕೊಬೋದು. ಆದ್ರೆ ತುಂಬಾ ಪವರ್ಫುಲ್ ಇರೋದು ಅಂತ ಹೇಳಿದ್ರೆ ಮಾರ್ನಿಂಗ್ ಟೈಮ್ ಅಲ್ವಾ, ಯಾರ ಡಿಸ್ಟರ್ಬೆನ್ಸ್ ಇರಬಾರ್ದು. ಅಥವಾ ನೂನ್ ಟೈಮಲ್ಲಿ ಕೂಡ ನಿಮ್ಗೆ ಯಾರು ಡಿಸ್ಟರ್ಬೆನ್ಸ್ ಇಲ್ಲ ಅಂದ್ರೆ ಆರಾಮಾಗಿ ಒಂದ್ ಕಡೆ ಕುತ್ಕೊಂಡು ಇದನ್ನ ಹೇಳ್ಕೊಬೋದು. ಓಕೆ, ಬೆಳಿಗ್ಗೆ ಅಥವಾ ರಾತ್ರಿ ಶಾಂತವಾಗಿ ಕುತ್ಕೊಂಡು ಒಂದು ದೀರ್ಘ ಶ್ವಾಸನ ತಗೊಂಡು ಎಲ್ಲ ಮಾಡಿ, ಹೋಲ್ಡ್ನ ಮಾಡಿ, ಎಕ್ಸೇಲ್ನ ಮಾಡಿ. ಸೊ ಶಾಂತವಾದ ಮೇಲೆ ನಿಮ್ಮ ಮನಸ್ಸು, ಓಕೆ, ನಿಮ್ಮ ಆ ಒಂದು ಪರಿಸ್ಥಿತಿ ಏನಿದೆ, ವ್ಯಕ್ತಿ ಸಿಚುವೇಶನ್ ಏನಿದೆ ಅಥವಾ ನೋವಿದೆ, ಅದನ್ನ ನೀವು ರೀಕಾಲ್ನ ಮಾಡೋಂಥದ್ದು. ಓಕೆ, ಅಂದ್ರೆ ಇಲ್ಲಿ ಏನ್ ಮಾಡ್ಬೇಕು, ನಿಮ್ಮ ಒಂದು ಪವರ್ ಏನಿದೆ, you are already powerful, ಅರ್ಥ ಆಗ್ತಿದೆಯಲ್ಲ? ಜೊತೆಗೆ ಆ ಒಂದು ಡಿವೈನ್ ಕನೆಕ್ಷನ್ನ ಪಡ್ಕೊಬೇಕು. ನಿಮ್ಮ ಹತ್ರ ಆಲ್ರೆಡಿ ಪವರ್ಫುಲ್ ಇದೆ, you are the God being, ಅರ್ಥ ಆಗ್ತಿದೆಯಲ್ಲ? ಅಂದ್ರೆ ನಮ್ಗಿಂತ ಒಂದು ಹೈಯರ್ ಪವರ್ ಇದೆಯಲ್ವಾ, ಸೊ ಅದಕ್ಕೆ ನಮ್ಮ ಒಂದು ಶಕ್ತಿನ ಕನೆಕ್ಟ್ ಮಾಡ್ಕೊಳ್ಳುವಂಥದ್ದು ಮೊದಲಿಗೆ. ಓಕೆ, ಅಂದ್ರೆ ಇಲ್ಲಿ ಏನ್ ಮಾಡ್ತೀರಾ ಈಗ, dear divine please cleanse this memory ಅಂತ ಕೇಳ್ಕೊಬೋದು. ಓಕೆ, ನನ್ನಲ್ಲಿ ಏನಿದೆ, ಮೆಮೊರಿಯಲ್ಲಿ ಏನಿದೆ, ಅಡೆತಡೆಗಳು ಏನಿದೆ, ನೋವುಗಳೇನಿದೆ, ಹತಾಶೆ ಏನಿದೆ, ದುಃಖ ಏನಿದೆ, ಪ್ಲೀಸ್ ಕ್ಲೆನ್ಸ್ this memory. ಈ ಒಂದು ಏನು ರೆಸಿಸ್ಟೆನ್ಸ್ ಇದೆ ಎಲ್ಲ ಅದನ್ನು ಅಳಿಸಿ ಹಾಕು. ಅಂದ್ರೆ ಈ ನನಗೆ ಇಲ್ಲಿ ಪಾಸಿಟಿವ್ ಎನರ್ಜಿನ ತುಂಬು. ಅಂದ್ರೆ ಈ ತರ ಹೇಳ್ಕೊಂಡಾಗ ಏನಾಗುತ್ತೆ, ನಿಮ್ಮ ಒಂದು ಸಬ್ ಕಾನ್ಸಿಯಸ್ ಅಲ್ಲಿ ಒಂದು ಎನರ್ಜಿ ಫೀಲ್ ಆಗುತ್ತೆ, ನಿಮ್ಮದೇ ದೇಹದಲ್ಲಿ ಎನರ್ಜಿ ಫೀಲ್ ಆಗುತ್ತೆ. ಸಬ್ ಕಾನ್ಸಿಯಸ್ ಅನ್ನು ಕೂಡ ನೀವು ಪಾಸಿಟಿವ್ನ ಮಾಡ್ತೀರಾ, ಅಂದ್ರೆ ಪ್ರೋಗ್ರಾಮಿಂಗ್ನ ಮಾಡ್ತೀರಾ ವಿತ್ ಎನರ್ಜಿ, ಅರ್ಥ ಆಗ್ತಿದೆಯಲ್ಲ? ಸೊ ಈಗ ರಿಪೀಟ್ this phrase. Okay, ಅಂದ್ರೆ ನಿಮ್ಮ ಮನಸ್ಸಲ್ಲಿ ಹೇಳ್ಕೊಬೇಕು, dear money I am sorry, please forgive me, thank you and I love you. Dear money I am sorry, please forgive me, thank you and I love you. ಅಂದ್ರೆ ನಿಮ್ಮೊಂದು ಮನಸ್ಸಿನಿಂದ ಹೇಳಬೇಕು, ಮೆಕ್ಯಾನಿಕಲ್ ಅಲ್ಲ. ಲಾ ಆಫ್ ಅಸಂಪ್ಷನ್ ಅಂತ ಹೇಳಿದ್ರೆ just like we skip feeling and emotion, ಅದು ಆಪ್ಷನ್ ಇದೆ, ಬೇಕು ಅಂದ್ರೆ ಫೀಲಿಂಗ್ ಎಮೋಷನ್ ಮಾಡ್ಬೋದು. ಆದ್ರೆ ನಾನು ಅದೇ ಆಗ್ಲೇ ಹೇಳಿದ್ನಲ್ಲ ನಿಮ್ಗೆ, ಇಲ್ಲಿ ಗ್ರ್ಯಾಟಿಟ್ಯೂಡ್ನ ಬರುತ್ತೆ, ಫೀಲಿಂಗ್ ಕೂಡ ಇರುತ್ತೆ. ಅಂದ್ರೆ ಆ ಒಂದು ಧನ್ಯದ ಭಾವನೆ ಮಾಡ್ತಾ, ಓಕೆ, ಆಕ್ಸೆಪ್ಟ್ನ ಮಾಡಿಕೊಂಡು, ಸೊ ನೀವು ಇಲ್ಲಿ ಕಾಮ್ ಆಗಿ ರೇಡಿಯೇಟ್ನ ಮಾಡ್ತಿದ್ದೀರಾ. ಸೊ ಇಲ್ಲಿ ಏನ್ ಮಾಡ್ಬೇಕಂತ ಹೇಳಿದ್ರೆ ಈ ರೀತಿಯಾಗಿ ನೀವು ಹೇಳ್ಕೊಬೇಕು, ಮನಸ್ಸಿಂದ ಹೇಳ್ಕೊಬೇಕು, ಮೆಕ್ಯಾನಿಕಲಿ ಅಲ್ಲ. ಅರ್ಥ ಆಗ್ತಿದೆಯಲ್ಲ? ಅಂದ್ರೆ ಅದಕ್ಕೆ ಆದ ಬೇರೆ ಬೇರೆ <laughs> ವಿಧಾನಗಳಿವೆ, ಬಟ್ ಇಲ್ಲಿ ನೀವು ಓಪನ್ ಓಪನ್ನೇ ಮಾಡ್ಬೇಕಂತ ಹೇಳಿದ್ರೆ ಪರ್ಟಿಕ್ಯುಲರ್ ಆಗಿ ನೀವು ಈ ರೀತಿನೇ ಮಾಡ್ಬೇಕು, ಶಾಂತವಾಗಿ ಈ ನಾಲ್ಕು ಪ್ರೇಸ್ನ ಯೂಸ್ನ ಮಾಡ್ಬೇಕು. I am sorry dear money, I am sorry, please forgive me, thank you and I love you. Okay, ಈ ರೀತಿ ಹೇಳ್ಕೊಳ್ಳೋದು ನೀವು. ಓಕೆ, ಅಂದ್ರೆ ಜೊತೆಗೆ ಇದನ್ನ ಹೇಳ್ಕೊಂಡ ತಕ್ಷಣ ನಿಮ್ಗೆ ಆ ಅನುಭವ ಆಗುತ್ತೆ. ಕ್ಲಿಯರ್ ಆಗ್ತಿದೆಯಲ್ಲ? ಅಂದ್ರೆ ಇಲ್ಲಿ ಆ ಒಂದು ರೆಸಿಸ್ಟೆನ್ಸ್ ಏನಿದೆ ಅದನ್ನ ಕಂಪ್ಲೀಟ್ ಆಗಿ ರಿಲೀಸ್ನ ಮಾಡೋದು ನಿಮ್ಮ ಮನಿ ರಿಲೇಟೆಡ್ ಆಗಿ, ಅಥವಾ ಏನು ನಾನು ಜಸ್ಟ್ ಐ ಮನಿ ಅಂತ ಹೇಳ್ತಿದ್ದೀನಿ, ಅಥವಾ ನಿಮ್ಮ ಒಂದು ನಿಮ್ಮಲ್ಲಿ ಪರ್ಸನಲಿ ಏನಾದರೂ ತುಂಬಾ ನಿಮ್ಮನ್ನ ನೀವೇ ಆಕ್ಸೆಪ್ಟ್ ಮಾಡ್ಕೊಂತಿಲ್ಲ, ನಿಮ್ಮನ್ನ ನೀವು ಲೈಕ್ ಕುಗ್ಗಿಸ್ಕೊಂಡ್ಬಿಟ್ಟಿದ್ದೀರಾ, ಸೊ ನಾನು ಚೆನ್ನಾಗ್ ಆಗ್ಬೇಕು ಅಂತ ಇದ್ರೆ ಸೊ ನೀವು ಇದನ್ನ ಹೇಳ್ಕೊಬೋದು. ಆವಾಗ ಏನಾಗುತ್ತೆ, ಆ ಒಂದು ಗಿಲ್ಟ್ ಏನಿದೆ, ನೆಗೆಟಿವಿಟಿ ಏನಿದೆ, ಎಲ್ಲ ಹಳೆ ಮೆಮೊರೀಸ್ಗಳೇನಿದೆ, ಓಕೆ, ಮನಿ ಇರ್ಬೋದು, ರಿಲೇಶನ್ಶಿಪ್ ಇರ್ಬೋದು, ನಿಮ್ಮದೇ ಸ್ವಂತ ಏನು ಅನುಭವಗಳಿರ್ಬೋದು, ಅಥವಾ ನಿಮ್ಮ ಒಂದು ಬಿಸ್ನೆಸ್ ಇರ್ಬೋದು, ಯಾವುದಕ್ಕೆ ಆದ್ರೂ ಅಷ್ಟೇ. ಓಕೆ, ಇಲ್ಲಿ ನಿಮ್ಮ ಏನೇ ನೆಗೆಟಿವಿಟಿ ಇದೆ ಎಲ್ಲದನ್ನು ಕೂಡ ಡಿಸಾಲ್ವ್ ಆಗುತ್ತೆ. ನಿಮ್ಮೊಳಗೆ ಏನಾಗುತ್ತೆ ಅಂತ ಹೇಳಿದ್ರೆ ಹಗುರತೆ ಬರುತ್ತೆ, ಶಾಂತಿ ಬರುತ್ತೆ, ಪ್ರೀತಿ ಬರುತ್ತೆ, ಒಂದು ಎನರ್ಜಿ ನಿಮ್ಮಲ್ಲಿ ಫ್ಲೋ ಆಗುತ್ತೆ. ತಿಳಿತಾ ಇದೆಯಲ್ಲ ನಿಮ್ಗೆ? ಸೊ ಇದನ್ನ ಮೆಡಿಟೇಷನ್ ಕೂಡ ಮಾಡ್ಬೋದು. ಸದ್ಯಕ್ಕೆ ಇಷ್ಟು ಸಾಕು ಅಂತ ಭಾವಿಸ್ತೇನೆ. ಓಕೆ, ನಿಮ್ಗೆ ಏನ್ ಅನ್ನಿಸ್ತು ಇದ್ರ ಬಗ್ಗೆ ದಯವಿಟ್ಟು ತಿಳಿಸಿ. Thanks so much.